ಮನೆ ಬೀರುವಿನ ಒಳಗೆ ಈ ಒಂದು ವಸ್ತುವನ್ನು ಇಟ್ಟು ಪ್ರತಿನಿತ್ಯ ಅದನ್ನು ಬಾಗಿಲು ತೆಗೆದು ನೋಡಿ ಸಾಕು, ನಿಮ್ಮ ಮನೆ ಬೀರು ಖಜಾನೆ ತುಂಬುತ್ತದೆ, ಅಕ್ಷಯವಾಗುತ್ತದೆ, ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ, ಸಾಲದಿಂದ ಮುಕ್ತರಾಗುತ್ತೀರಿ, ಮನೆ ಏಳಿಗೆ ಆಗುತ್ತದೆ, ಅದೃಷ್ಟದ ಬಾಗಿಲುಗಳು ತೆರೆದುಕೊಳ್ಳುತ್ತದೆ. ಆ ವಸ್ತು ಯಾವುದು, ಅದನ್ನು ಹೇಗೆ ಮನೆಯ ಬೀರುವಿನೊಳಗಡೆ ಇಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ, ನಂತರ ವಿಡಿಯೋಗಳನ್ನ ನೋಡಿ. ಕಷ್ಟಗಳು ಇದ್ದರೆ ಕಷ್ಟಗಳಿದೆ ಬೇಗ ಪರಿಹಾರ ಆಗಲಿ ಅಂತ ಕಮೆಂಟ್ ಹಾಕಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ನಿಮ್ಮ ಕಷ್ಟಗಳು ಕೂಡ ಆದಷ್ಟು ಬೇಗ ಒಂದು ದಿನದಲ್ಲಿ ಪರಿಹಾರ ಖಂಡಿತ ಆಗುತ್ತೆ. ಸಾಕಷ್ಟು ಜನರಿಗೆ ಸಮಸ್ಯೆಗಳು, ಒತ್ತಡಗಳು, ಕಷ್ಟದ ಜೀವನಗಳು ಇದ್ದೇ ಇರುತ್ತದೆ. ಪ್ರತಿಯೊಂದು ಕಷ್ಟಗಳಿಗೂ ಪರಿಹಾರ ಮಾರ್ಗದರ್ಶನ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್. ಉಚಿತ ಭವಿಷ್ಯ, ಖಚಿತ ಪರಿಹಾರ. ಇವರಿಗೊಂದು ಫೋನ್ ಮಾಡಿ ಸಂಪೂರ್ಣ ನಿಮ್ಮ ಸಮಸ್ಯೆಗೆ ಶಾಶ್ವತ ಮುಕ್ತಿಯನ್ನು ನೀಡುತ್ತಾರೆ. ಮನೆಯಲ್ಲಿ ಬೀರು ಅತ್ಯಂತವಾದಂತಹ ಪ್ರಮುಖ ಸ್ಥಾನವನ್ನು ವಹಿಸುತ್ತದೆ. ದುಡ್ಡು ಕಾಸಿನ ರಕ್ಷಣೆ ಮಾಡುವಂತಹ ಕಬ್ಬಿಣದ ಬೀರು ಯಾವಾಗಲೂ ಒಂದು ಮನೆಯಲ್ಲಿ ಇದ್ದೇ ಇರುತ್ತದೆ. ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ಬಡವನಿಂದ ಶ್ರೀಮಂತನ ಮನೆಯಲ್ಲೂ ಒಂದು ಬೀರು ಅನ್ನುವುದು ಇದ್ದೇ ಇರುತ್ತದೆ. ಅಂತಹ ಬೀರುವಿನೊಳಗೆ ಈ ಒಂದು ವಸ್ತುವನ್ನು ಇಟ್ಟು ಪ್ರತಿನಿತ್ಯ ಬಾಗಿಲು ತೆರೆದು ಅದನ್ನು ನೋಡಿದ್ರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದುವೇ ಅದೃಷ್ಟ ಕಟಾಕ್ಷ ಲಕ್ಷ್ಮಿ ಯಂತ್ರ. ಒಂದು ದೊಡ್ಡದಾದ ಹಳದಿ ಬಟ್ಟೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇಟ್ಟು ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡುವ ಸಮಯದಲ್ಲಿ ಅದಕ್ಕೂ ಕೂಡ ಪೂಜೆ ಮಾಡಬೇಕು. ಓಂ ನಮೋ ಮಹಾಲಕ್ಷ್ಮಿ ದೇವಿಯೇ ನಮಃ ಅಂತ ಹೇಳುತ್ತಾ ಪೂಜೆ ಮಾಡ್ತಾ ಬಂದರೆ ನಿಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳು ತೀರುತ್ತದೆ. ಬರಬೇಕಿದ್ದ ದುಡ್ಡು ಕೈ ತುಂಬ ಬಂದು ಸೇರುತ್ತದೆ. ಅದೃಷ್ಟ ಕಟಾಕ್ಷ ಲಕ್ಷ್ಮಿ ಯಂತ್ರ ಮನೆಯಲ್ಲಿ ಇರುತ್ತದೋ ಆ ಮನೆಯಲ್ಲಿ ಯಾವಾಗಲೂ ದೈವ ಅನುಗ್ರಹ, ಮಹಾಲಕ್ಷ್ಮಿಯ ಪ್ರೇರಣೆ ಆಗುತ್ತದೆ. ಇದರಿಂದ ಸಾಲದ ಸಮಸ್ಯೆಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲಿರುವ ತೊಂದರೆಗಳು ಮತ್ತು ಮನೆ ಅಭಿವೃದ್ಧಿಯಾಗಬೇಕು ಅಂದರೂ ಕೂಡ ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ಸಾಗುತ್ತದೆ. ಉದ್ಯೋಗ ಇಲ್ಲದ ಮಕ್ಕಳಿಗೆ ಒಳ್ಳೆಯ ಉದ್ಯೋಗಗಳು ಕೂಡ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯ ಸಂಬಳ ಬರುವ ಉದ್ಯೋಗ ಕೂಡ ಆಗುತ್ತದೆ. ಆ ಮನೆಯಲ್ಲಿ ಧನ ಕನಕ ಶುಭ ಯೋಗಗಳು ಕೂಡಿ ಬರುತ್ತದೆ. ಮಂಗಳ ಕಾರ್ಯ ಘಟನೆಗಳು ಮನೆಯಲ್ಲಿ ನಡೆಯುತ್ತದೆ. ಯಾವುದೇ ಮಾಟ ಮಂತ್ರ ವಾಮಾಚಾರವಾಗಲಿ ಮನೆಗೆ ತಗುಲುವುದಿಲ್ಲ. ಅಂತಹ ವಿಶಿಷ್ಟ ಮಹಾಶಕ್ತಿ ಇರುವಂತಹ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು, ಬೀರುವಿನೊಳಗೆ ಇಡಲು ಉಚಿತವಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳು ತುಂಬ ಕಷ್ಟ ಇರುವವರಿಗೆ ಫೋನ್ ಮಾಡಿದ್ರೆ ಖಂಡಿತವಾಗಿಯೂ ನೀಡುತ್ತಾರೆ ಹಾಗೂ ನಿಮ್ಮ ಸಮಸ್ಯೆಗಳನ್ನು ಕೂಡ ಶಾಶ್ವತವಾಗಿ ಪರಿಹಾರ ಮಾಡುತ್ತಾರೆ. ಅದಕ್ಕಾಗಿ ಹಿಂದೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.